Hi, welcome back to channel. ಇವತ್ತಿನ ಲಾಗ್ಗೆ ನಿಮಗೆಲ್ಲ ಸ್ವಾಗತ. ನಾನು ಹಳ್ಳಿಯ ಅತ್ತೆ ಮನೆಯ ಕೊನೆಯ ಲಾಗನ್ನು ಶೇರ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ಡೇ ಮನೆಗೆ ಬಂದ್ವಿ. ಸೊ ಹಿಂದಿನ ದಿನ ಏನೆಲ್ಲ ಮಾಡಿದ್ವಿ ಅಂತ ಈ ಲಾಗಲ್ಲಿ ನೋಡ್ಬೋದು.
ಬಾ. ಹಾಂ, ಪುಟಿ ಹಸಿಕಾಯಿ ಬಾ. ಹಾಂ, ದೊಡ್ಡ ಹಸಿಕಾಯಿ ಬಾ. ಹೌದೇ? ಹಾಂ, ಬಾ.
ಅವತ್ತಿನ ದಿನ ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ. ಹಾಗೆ ಮಧ್ಯಾಹ್ನ ಊಟ ಟೈಮಲ್ಲಿ ಹೊರಗಡೆ ಮಂಗಲ ಬಂದಿತ್ತು. ಸೊ ಒಂದು ರೌಂಡು ಹಲಸಿನಕಾಯಿನೆಲ್ಲ ಎಷ್ಟು ಕೊಯ್ದಿದೆ ಅಂತ ನೋಡ್ಕೊಂಡು ಬರೋಕ್ಕೆ ಬಂದ್ವಿ.
ಹಾಯ್ ಮಂಗಣ್ಣ. ಮಂಗಣ್ಣ ನೋಡಿ ಎಲ್ಲಿದ್ದು ಮಂಗಣ್ಣ? ಅದೇ ಅಲ್ಲಿ
ಹಾಗೆ ಒಂದು ರೌಂಡು ತೋಟಕ್ಕೂ ಕೂಡ ಹೋಗಿ ಬರೋಣ, ಅಲ್ಲಿ ಒಂದಷ್ಟು ಮಾವಿನ ಹಣ್ಣೆಲ್ಲ ಬೀಳುತ್ತೆ ಅಂತ ಕಾಡು ಮಾವಿನ ಹಣ್ಣನ್ನು ಹೆಕ್ಕೋಕೆ ತೋಟದ ಹತ್ರ ಬಂದ್ವಿ. ಇದು ತೋಟದ ಹತ್ರ ಇರೋ ಕೆರೆ.
ಓಪನ ಎಲ್ಲಿ ಓಪನ?
ಅಲ್ಲಿ ಎಂತಕ್ಕೆ? ಅಲ್ಲಿ ಎಂತಕ್ಕೆ?
ಹಾ
ಇಲ್ಲಿ ಹುಳಿ ಮಾವಿನ ಹಣ್ಣು ಬೀಳುತ್ತೆ. ಹುಳಿ ಮಾವಿನ ಹಣ್ಣಿಂದ ಸುಮಾರು ಡಿಶ್ ಎಲ್ಲ ಮಾಡ್ಬೋದು ನೋಡಿ.
ಎಲ್ಲಿ ಎಲ್ಲಿ
ಹೌದೇ? ಸುಮಾರು ಬಿಜ್ಜು ಅಲ್ದಾ?
ಮ್ಯಾಂಗೋ ಬಿಚ್ಚು.
ಹಾಂ, ಮ್ಯಾಂಗೋ ಬಿಜ್ಜು.
ಏನಮ್ಮ ಮ್ಯಾಂಗೋ ಬಿಜ್ಜು.
ಹಾಂ, ಮ್ಯಾಂಗೋ ಬಿಜ್ಜು. ಹಾಂ, ಇಲ್ಲೆಲ್ಲ ಇದ್ದು ಇಲ್ಲಿಡು. ಇಲ್ಲ ನಾನು ಇದ್ದು ಮ್ಯಾಂಗೋ ಇದೆಲ್ಲ ಹಾಳಾಗೋಯ್ತದೆ, ಮಂಗನ ತಿಂದು ಒಗದ್ದು. ಇದೊಂದು ಮ್ಯಾಂಗೋ ಹಾಳು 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 ಮೇಲೆ ಮರಕ್ಕಿದ್ದು ಅಲ್ಲಿ. ಹಾಂ ನೋಡಿ, ಅಲ್ಲಿ ಮೇಲ್ಗಡೆ ಮರಕ್ಕಿದೆ ಒಂದಷ್ಟು ಅಷ್ಟೇ ಇದೆ. ಮಂಗಲ ತಿಂದು ಖಾಲಿ ಮಾಡಿದೆ ಸುಮಾರು. ತುಂಬ ಸೊಳ್ಳೆ ಕಾಟ ಅಂತ ಹೊಗೆ ಹಾಕಿದ್ದಾರೆ. ಹಾಗೆ ಅವತ್ತಿನ ದಿನ ಜಾಸ್ತಿ ಏನು ರೆಕಾರ್ಡ್ ಮಾಡಿಲ್ಲ, ನೆಕ್ಸ್ಟ್ ಡೇ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ತಿಂಡಿ ಎಲ್ಲ ತಿಂದಿದ್ದಾದ ನಂತರ ಕಮಲತೆಯಲ್ಲಿ ಬದನೆಕಾಯಿಯನ್ನೆಲ್ಲ ಕೊಯ್ದು ಕೊಡ್ತಾ ಇದ್ದಾರೆ. ನಾನು ನೆಕ್ಸ್ಟ್ ಡೇ ಮನೆಗೆ ಬರೋದಿತ್ತು ಅಂತ ಪ್ಯಾಕ್ ಮಾಡ್ಕೊ ಅಂತ ಎಲ್ಲ ಕೊಯ್ದು ಕೊಯ್ದು ಕೊಡ್ತಾಯಿದ್ರು. ಒಂದಷ್ಟು ಚೆನ್ನಾಗಿರೋದು, ಒಂದಷ್ಟು ಬೆಳೆದಿರೋ ಬದನೆಕಾಯಿ ಎಲ್ಲ ಸಿಕ್ತು. ಅದನ್ನು ಬೀಜ ಹಾಕಿದರೆ ಬೀಜ ಮಾಡಿಕೊಂಡು ಸಸಿ ಮಾಡೋಕ್ಕಾಗತ್ತೆ ಅಂತ ಕೊಯ್ದು ಕೊಟ್ಟರು.
ಬಾ.
ಬಕ್ಕೆ ಹಣ್ಣು ಯಾರಿಗೆ ಬೇಕು? ಉತ್ತ ಚಲೋ ಇದ್ದ ಬಕ್ಕೆ ಹಣ್ಣು? ಚಲೋ ಇದ್ದ?
ಹಸಕಾಯಿ ಹಸಕಾಯಿ.
ಹ್ಞೂ, ಹಸಿಕಾಯಿ ಬಕ್ಕೆ ಹಣ್ಣು. ಮಧ್ಯಾಹ್ನ ಒಂದು ಬಕ್ಕೆ ಹಣ್ಣು ಕೂಡ ಸಿಕ್ತು, ಅದನ್ನು ಕೂಡ ಕಟ್ ಮಾಡಿ ತಿಂದಿದ್ದಾಯಿತು, ಚೆನ್ನಾಗಿತ್ತು. ಅದನ್ನು ಕೂಡ ಹಾಗೆ ಫ್ರಿಜ್ಜಲ್ಲಿ ಇಟ್ಕೊಂಡು ನೆಕ್ಸ್ಟ್ ಡೇ ತೊಗೊಳಕ್ಕೆ ಬರುತ್ತೆ ಅಂತ ತೊಗೊಂಡ್ವಿ.
Mommy finger, mommy finger, daddy finger, daddy finger, baby finger, baby finger, mommy finger, mommy finger, daddy finger, daddy finger, mommy finger, mommy finger, mommy finger, ayo you, yum yum, ah do do do.
ಹಾಂ, ಹ್ಯಾಪಿ Cake, happy birthday cake, happy birthday cake.
No, not me.
ಹಾಗೆ ಮಧ್ಯಾಹ್ನದ ಊಟಕ್ಕೆ ಅಂಬೋಡೆ ಮಾಡಿಕೊಡ್ತಾಯಿದ್ರು, ಕಮಲತೆಯಲ್ಲಿ ರೆಡಿ ಮಾಡಿಕೊಡ್ತಾಯಿದ್ರು. ರಂಜಿತಾ ಕರಿತಾ ಇದ್ದಾಳೆ. ಅಂಬೋಡೆ ಸಖತ್ತಾಗಿತ್ತು, ಚೆನ್ನಾಗಿತ್ತು. ನೆಕ್ಸ್ಟ್ ಯಾವಾಗಾದರೂ ಮಾಡಿದಾಗ ರೆಸಿಪಿನ ಕೂಡ ಶೇರ್ ಮಾಡ್ತೀನಿ. ಹಾಗೆ ಬದನೆಕಾಯಿಂದ ಹುಡಿ ಪಲ್ಯನ ಮಾಡಿದರು, ಚೆನ್ನಾಗಿತ್ತು ಅದು ಕೂಡ.
ಅಲ್ಲಿ ಅಪ್ಪೇಡಿ ಎಲ್ಲ ತಗೊಂಡ
ಚೆನ್ನಾಗಿ ಊಟ ಕೂಡ ಮುಗಿಸಿದಾಯಿತು.
ಕೆರೆ ನೀರಿಲ್ಲ. ಕಪ್ಪೆ ಕಪ್ಪೆ ಇದ್ದು ಹಾಂ ಹೌದು ಹೌದೇ ಎಂತದ್ದು ಕಪ್ಪೆ ಕಪ್ಪೆ ಹೇಳು, ಕಪ್ಪೆ ಅಲ್ಲ ಮೊಳ್ಳ. ಎಂತದ್ದು ಅದಕ್ಕ ನೀನ ಕೆರೆಗೆ?
ಕೆರೆ. ಹಾಂ, ಇವತ್ತು ನಾವು ವಾಕಿಂಗನ್ನು ನಮ್ಮ ತೋಟಕ್ಕೆ ಬಂದು ಮಾಡ್ತಾ ಇದ್ದೀವಿ. ತೋಟದಲ್ಲಿ ವಾಕಿಂಗ್ ನೋಡಿ, ಇಲ್ಲಿ ಫ್ರೆಶ್ ಆದ ಕಾಡು ಮಾವಿನ ಹಣ್ಣು. ಸಾಸಿವೆ ಮಾಡೋಕೆ, ಆಮೇಲೆ ನೀರ್ಗೊಜ್ಜು ಮಾಡೋಕ್ಕೆಲ್ಲ ಸಖತ್ತಾಗಿರುತ್ತೆ. ಮ್ಯಾಂಗೋ ಬಿಜ್ಜು ಹೆಕ್ಕು ಹೆಕ್ಕು ಮ್ಯಾಂಗೋ ಹೆಕ್ಕುದೆ ಹೆಕ್ಕು. ಒಂದು ಹಾಳೆ ತಗ ಮಗ, ಹೆಕ್ಕನ ಹಾಳೆ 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 ತಗ ಹಾಳೆ. ವಾವ್, ಎಷ್ಟೆಲ್ಲ ಬಿದ್ದಿದೆ ಮ್ಯಾಂಗೋ. ಹ್ಞೂ,
ಕೈ ಒಂದು ಹಾಳೆ ಕಡಿತಿ, ಹಾಳೆ ಹಾಳೆ ಹಾಳೆಲ್ಲ ಕೇಳಕ್ಕೋಕ.
ಕಡಿ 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 ಕಡಿ. ಓಕೆ ಓಕೆ ಕುಸ್ಮಜ್ಜಿ.
ಓ, ಒಂದು ಮಾವಿನಕಾಯಿ ಕಾಣ್ತಾ ಇಲ್ಲ ತೋರ್ಸೋಣ ಅಂದರೆ ಇಲ್ಲಿತ್ತು ಒಂದು.
ಬಿದ್ದಿ ಸುಮಾರಿದ್ದು ಅಂದ್ರೆ ಅರ್ಧ ಎಂತದ್ದು ಮಂಕಿ
ಹಾಂ ಹೌದು.
ಸರಿ ಮಾಡಿದ್ದು ಅವ್ರೆ.
ಹ್ಞೂ, ಇಲ್ಲಿ ನೋಡು, ಇಲ್ಲಿ ಎಷ್ಟೆಲ್ಲ ಇದ್ದೋಳಿ.
ಎಂತದ್ದು ಸಾಸಿವೆ ಹಣ್ಣು,
ಯಾವ
ಸಾಸಿವೆ ಹಣ್ಣು
ಇತ್ತಾ? ಹ್ಞೂ.
ನೋಡಿ ನೋಡಿ ಇಷ್ಟೊಂದೆಲ್ಲ ಇದೆ. ವಾವ್
ಹಾಂ ಹಾಂ.
ವಾವ್, ನೋಡಿ ಎಷ್ಟೊಂದೆಲ್ಲ ಇದೆ. ಇವತ್ತು ಕ್ಯಾಮ್ರಾಮ್ಯಾನ್ ರಂಜಿತಾ ಜೊತೆ shreevlogs. ಸೊಳ್ಳೆ ಬೇರೆ ಕಟ್ತಾ ಇದೆ, ಸಿಕ್ಕಾಪಟ್ಟೆ ಸೊಳ್ಳೆ ಇದೆ. ಓಕೆ ಬನ್ನಿ ಇವಾಗ ನೆಕ್ಸ್ಟ್ ಡೇ ಮನೆಗೆ ಬರೋಕೆ ನಾನೆಲ್ಲ ರೆಡಿ ಮಾಡ್ಕೋತಾ ಇದ್ದೆ.
ಓಕೆ.
ಹಾಗೆ ಕುಸ್ಮತೆ ಕೂಡ ಮನೆಗೆ ಹೋಗೋರಿದ್ರು. ಸೊ ಎಲ್ಲರೂ ತೊಗೊಂಡೋಗೋಕೆ ಅಂತ ಮಾವಿನ ಹಣ್ಣು, ಹಲಸಿನಕಾಯಿ, ಹಾಗೆ ಗೋಳಿ ಸೊಪ್ಪಿಡುತ್ತೆ, ಅದನ್ನೆಲ್ಲ ಕೊಯ್ತಾ ಇದ್ವಿ.
ಇವಾಗ ಬಕ್ಕೆ ಗಿಡ ಬಕ್ಕೆ ಮರಕ್ಕೆ ಕೊಯ್ದಂಗೆ. ಹ್ಮ್.
ಬೇಬಿ ಹಲಸಿನಕಾಯಿ ಕೊಯ್ತಾಳಂತೆ. ವಾ, ಹಸಿಕಾಯಿ ಎಷ್ಟು ಎರಡು.
ಎಟ್ ಎಟ್ಕಾಯ್ತು ಹೋದಾಗ ಅಲ್ಲ ಸಿಕ್ಕಗಂತ ಅದು ಇದು ಇದು ಬೆಳೆದು ಇದು ಬೆಳೆದು
ಏ ನಂಗಂತೂ ಒಂದೇ ಸಾಕು ಕಮ್ಮತ್ತೆ ಸ್ವಲ್ಪ ಮೂರ್ನಾಲ್ಕು ಕೆಜಿ ಅಲ್ಲ, ನಂಗಂತೂ ಒಂದೇ ಸಾಕು.
ಹ್ಞೂ.
ಮಕ್ಕಳು ಒಂದು ಬೇಕಡ
ಮಕ್ಕೇಣ
ಹ್ಮ್
ಸೊಳ್ಳೆನಾ ಬ್ಯಾಡ್ದೇನೆ ರಷ್ಯಾ.
ಇದು ಬೆಳೆದು
ಏ ಮ್ಯಾಲೆ ಎತ್ತಡ
ವಾವ್ ವಾವ್, ನನ್ನ ಕಾಲು.
ಹ್ಮ್ ಹೌದು, ಇದು
ನೋ.
ಗೋಳಿ ಸೊಪ್ಪನ್ನು ಕೊಯ್ಯೋಣ ಯುಕ್ತ. ಎಸ್,
ಅದು ಹಲಸಿನಕಾಯಿ ನೋಡ್ತಾ ಇದ್ದವು.
ವಾವ್ ವಾವ್. ನುಷಿ ನುಷಿ.
ಅಲ್ಲಿ ಹೋಗೋಣ.
ಹಾ, ಅಲ್ಲಿ ಹೋಗೋಣ ರೀ.
ಎಲ್ಲಿ ಹೋಪಾನ?
ಗೋಳಿ ಸೊಪ್ಪನ್ನು ಹಿಡ್ಕೊಳ್ರಿ ಮಗಳೇ.
ತೋಟದಲ್ಲಿ ಫುಲ್ ಗೋಳಿ ಸೊಪ್ಪೆಲ್ಲ ಬಿಟ್ಕೊಂಡಿತ್ತು, ಅದನ್ನೆಲ್ಲ ಕೊಯ್ಕೋತಾ ಇದ್ದೆ ನಾನು. ಅದರಿಂದ ಕರ್ಕ್ಲಿ ಎಲ್ಲ ಮಾಡ್ಬೋದು, ಚೆನ್ನಾಗಿರುತ್ತೆ. ರೆಸಿಪಿ ಯಾವತ್ತಾದರೂ ಶೇರ್ ಮಾಡ್ತೀನಿ ನೆಕ್ಸ್ಟ್ ಮಾಡಿದಾಗ.
ಮಾವಿನ ಹಣ್ಣು ಆ್ಯಂಡ್ ಗೋಳಿ ಸೊಪ್ಪು ತಾಜಾ ಆಗಿದೆ. ಎಸ್, ತರಕಾರಿ ಬೇಕಾ? ತರಕಾರಿ ಇಲ್ಲಿ ನೋಡಿ, ದ್ರಾಕ್ಷಿ ಹಲಸು ಇದು. ಎಷ್ಟು ಪುಟಿ ಪುಟಿ ಹಲಸು ಅಂತ ನೋಡಿ, ಸಣ್ಣದಾಗಿದೆ. ಅದಕ್ಕೆ ದ್ರಾಕ್ಷಿ ಹಲಸು ಅಂತ ಹೇಳ್ತಾರಂತೆ. ಹಾ
ವಾವ್,
ವಾವ್,
ನಂತರ ತೋಟದಿಂದ ಎಲ್ಲ ತಂದು ಇಟ್ಕೊಂಡಿದ್ದಾಯಿತು. ಇವಾಗ ಬೇವಿನ ಸೊಪ್ಪು ಕೊಯ್ಕೊಂಡು ಬರೋಣ, ಕರಿಬೇವು ಕೊಯ್ಕೊಂಡು ಬರೋಣ ಅಂತ ಬೆಟ್ಟದ ಕಡೆ ಹೋಗ್ತಾ ಇದ್ದೀವಿ ವಾಕಿಂಗ್ ಹೋಗುವಲ್ಲಿ. ಅಲ್ಲಿ ತುಂಬ ಇರುತ್ತೆ. ಸೊ ಆ ಕಡೆ ಬೆಟ್ಟದಲ್ಲಿ ಪೂರ್ತಿ ಕರಿಬೇವಿನ ಗಿಡನೇ ಇದೆ, ಕರಿಬೇವಿನ ಗಿಡ ಮರ ಎಲ್ಲನೂ ಇದೆ. ಸೊ ಒಂದಷ್ಟು ಕರಿಬೇವನ್ನು ಕೊಯ್ಕೊಂಡು ಬಂದೆ.
ನೋಡಿ ಎಷ್ಟೊಂದೆಲ್ಲ ಸಿಕ್ಕಿದೆ ಕರಿಬೇವು ಫ್ರೆಶ್ ಆಗಿರೋದು. ಒಂದು ಹಿಂದೆ ಬಂದು.
ಬೇಬಿ ಸಾಕ್ಬೇಕು.
ಹಾಂ, ಈ ಬೇಬಿ ಶಾರ್ಕ್ ಸಿಕ್ತು ನೋಡಿ. ಬೇಬಿ ಶಾರ್ಕ್
ಒಳ್ಳೆ ಜಂಗಲ್ ಜಂಗಲ್ ವ್ಯೂ ಇದು.
Jungle map, jungle shark.
ಇವಾಗ ಬೆಟ್ಟ ಎಲ್ಲ ಒಂದು ರೌಂಡ್ ಹಾಕ್ಕೊಂಡು ಗದ್ದೆ ಹತ್ರ ಹೋಗ್ತಾ ಇದ್ದೀವಿ. ಗದ್ದೆಯಿಂದ ಮತ್ತೆ ಒಂದು ರೌಂಡ್ ಆಗುತ್ತೆ, ಕರೆಕ್ಟಾಗಿ ಮನೆ ಹತ್ರ ಬಂದು ಸೇರ್ಬೋದು. ಸೊ ಗದ್ದೆನೂ ಒಂದು ರೌಂಡ್ ನೋಡಿದಾಗ ಆಯಿತು ಅಂತ ಹೋಗ್ತಾ ಇದ್ದೀವಿ.
ಬೇಬಿ ಶಾರ್ಕ್, ಬೇಬಿ ಶಾರ್ಕ್. ಇದನ್ನು ವಾಶ್ ಮಾಡಿಬಿಟ್ಟು ಕ್ಲೀನಾಗಿ ತೆರೆದು ಒಂದು ಸ್ಟೀಲ್ ಡಬ್ಬದಲ್ಲಿ ಹಾಕಿ ಮುಚ್ಚಿ ಹಾಕಿ ಫ್ರಿಜ್ಜಲ್ಲಿ ಇಟ್ಕೊತೀನಿ. ಇದು ಒಂದು ತಿಂಗಳ ಕಾಲ ಯೂಸ್ ಮಾಡ್ತೀನಿ. ಆಮೇಲೆ ಇದನ್ನು ಬಿಸಾಡ್ಬಿಡ್ತೀನಿ ಅಂತ ಹೇಳಲ್ಲ, ಗೊಬ್ಬರ ಮಾಡ್ತೀನಿ.
ಅಯ್ಯೋ ದೇವ್ರೆ, ಕಾಪ.
ಎಸ್, ನಮ್ಮ ವಾಕಿಂಗ್ ಟೈಮ್ ಮುಗಿತಾ ಬಂತು. ಇನ್ನೇನು ಐದು ನಿಮಿಷದಲ್ಲಿ ನಮ್ಮ ವಾಕಿಂಗ್ ಮುಗಿದೋಗುತ್ತೆ. ಅದು ಮುಳ್ಳೆ ಹಣ್ಣು
ಅದು ಬುಡದಲ್ಲಿ ಇಟ್ಟಿಟ್ಟ ಅದಿವು ಸೊಂಟ ಅಂತ ನೋಡು.
ಇದು ಮುಳ್ಳೆಹಣ್ಣು ತುಂಬ ಜಾಸ್ತಿ ಇರ್ತಾವೆ.
ಹಾಗೆ ಅದು ಇದು ಹರಟೆ ಹೊಡಿತಾ ತಮಾಷೆ ಮಾಡ್ತಾ ನಾವು ಗದ್ದೆ ಹತ್ರ ಬಂದ್ವಿ. ಅಲ್ಲೇ ಪಕ್ಕದ ಗದ್ದೆಯವರು ತೋಟ ಹಾಕಿದ್ದಾರೆ ಅಂತ ತೋರಿಸ್ತಾ ಇದ್ರು. ಹಾಗೆ ಒಂದು ರೌಂಡ್ ಫುಲ್ ಎಲ್ಲ ತಿರ್ಕೊಂಡು ಇವಾಗ ಮನೆ ಕಡೆ ಹೊರಟ್ವಿ.
ಹಾಂ, ನುಷಿ ಕತ್ವೆ, ನುಷಿ ನುಷಿ.
Baby shark.
Baby shark ಎಲ್ಲಿದ್ದು ನೋಡೋಣ, ಹೋಗು.
ಹಾಗೆ ಅಲ್ಲೇ ಮುರುಗ್ಲಹಣ್ಣು, ಕೋಕಮ್ ಹಣ್ಣು ಸ್ವಲ್ಪ ಸಿಕ್ತು, ಅದನ್ನೊಂದೆರಡು ಕೊಯ್ಕೊಂಡು ನಂತರ ಮನೆಗೆ ಬಂದ್ವಿ. ನೋಡಿ ಎಷ್ಟೊಂದೆಲ್ಲ ಕೊಯ್ದಿಟ್ಕೊಂಡಿದ್ದೀವಿ ಅಂತ. ನೆಕ್ಸ್ಟ್ ಟೈಮ್ ಮನೆಗೆ ತರೋಕೆ ಒಂದು ಗಾದೆ ಇದೆಯಲ್ಲ, ಉಂಡು ಹೋದ ಕೊಂಡು ಹೋದ ಅಂತ, ಹಾಗೆ <laughs> ನಾವು ಎಲ್ಲ ಕೊಯ್ಕೊಂಡು ಮನೆಗೆ ತರೋಕೆಲ್ಲ ಪ್ರಿಪೇರ್ ಮಾಡ್ಕೊಂಡಿದ್ವಿ. ನೆಕ್ಸ್ಟ್ ಡೇ ಮಾರ್ನಿಂಗು ಮಾವ ಇಲ್ಲಿ ಫ್ರೆಶ್ ಆಗಿ ಹಾಲನ್ನು ಕರೆದು ಕೊಡ್ತಾ ಇದ್ದಾರೆ. ಹಾಲನ್ನು ಕರಿಯೋಕೆ ಇಲ್ಲಿ ಎಮ್ಮೆಗೆ ದಾಣಿ ಅಂತ ನಮ್ಮ ಕಡೆ ಹವ್ಯಕ ಭಾಷೆಯಲ್ಲಿ ಹೇಳ್ತಾರೆ. ಅಂದರೆ ತಿನ್ನೋಕೆ ಕೊಡೋದು ಹಿಂಡಿ ಮತ್ತು ಹುಲ್ಲು, ಅಕ್ಕೋಚು ಏನಾದರೂ ಇದ್ರೆಲ್ಲ ಮಿಕ್ಸ್ ಮಾಡಿ ಕೊಡ್ತಾರೆ. ಬಾಳೆ ಎಲೆ ಎಲ್ಲ ಕಟ್ ಮಾಡಿ ಎಲ್ಲ ಕೊಡ್ತಾರೆ ತಿನ್ನೋಕೆ. ಆಮೇಲೆ ಹಾಲನ್ನು ಕರ್ಕೊಂಡು ಬಂದರು.
ನಾನಂತೂ ಮಾಡ್ತೀನಿಲ್ಲ. ಹಾಂ, ತಿರುಗಾಡ ಮರ ಪೆಂಗ.
ನಂತರ ತಿಂಡಿ ಎಲ್ಲ ತಿಂದಿದಾದ ನಂತರ ನಾವು ಕೂಡ ಮನೆ ಕಡೆ ಹೊರಟ್ವಿ. ಏನೆಲ್ಲ ಪಾರ್ಸೆಲ್ ತೊಗೊಂಬಂದ್ವಿ ಅಂತ ನೋಡ್ತಾ ಇರ್ಬೋದು. ಹಪ್ಪಳ, ಚಿಪ್ಸು ಮತ್ತು ಹಲಸಿನಕಾಯಿ ಎಲ್ಲ ಕಟ್ ಮಾಡ್ಕೊಂಡು ಬಂದೆ. ತಿಂಡಿ ಕೂಡ ತಿಂದಿದ್ದಾಯಿತು. ಜೊತೆಗೆ ಬದನೆಕಾಯಿ, ಹಿಂದಿನ ದಿನ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಗೋಳಿ ಸೊಪ್ಪು ಅದು ಇದು ಅಂತೆಲ್ಲ ಎಲ್ಲನೂ ಕೂಡ ತಗೊಂಡು ಮನೆ ಕಡೆ ಬಂದ್ವಿ. ಇಷ್ಟೇ ಇವತ್ತಿನ ಲಾಗು. ನಿಮಗೆಲ್ಲ ಹಳ್ಳಿಯ ನಾಲ್ಕು ದಿನದ ಲಾಗ್ ಹೇಗೆ ಅನಿಸ್ತು ಅಂತ ಕಾಮೆಂಟ್ ಮಾಡಿ, ಹಾಗೆ ಹೆಚ್ಚು ಹೆಚ್ಚು ಜನಕ್ಕೆ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿ ಜೊತೆಲ್ಲ ಶೇರ್ ಮಾಡಿ. ಮತ್ತು ಫೇಸ್ಬುಕ್ ಪೇಜನ್ನು ನೋಡ್ತಾ ಇದ್ದರೆ ಪೇಜನ್ನು ಫಾಲೋ ಕೂಡ ಮಾಡಿ, ಲೈಕನ್ನು ಮಾಡಿ. Thank you, thank you for watching, bye.
ಹಾಂ, ಅಡ್ಡಿಲ್ಲ, ಬಾಯ್ ಬಾಯ್ ಬಾಯ್.